ಏಕಾಏಕಿ ಜಮೀನಿಗೆ ನುಗ್ಗಿದ ಜೆಸಿಪಿ ಮರಗಳು ಸೇರಿ ಹಲವು ಕೃಷಿ ಸಲಕರಣೆಗಳು ನಾಶ ಆತ್ಮಹತ್ಯೆಗೆ ಮುಂದಾದ ರೈತ ಏಕಾಏಕಿ ಜಮೀನಿಗೆ ನುಗ್ಗಿದ ಜೆಸಿಪಿ ಹುಣಸೆ ಮರಗಳು ಕಿತ್ತೆಸೆದು ಸ್ಥಳದಲ್ಲಿ ಇದ್ದ ರೇಷ್ಮೆ ಹುಳು ಸಾಗಾಣಿಕೆ ಸಲಕರಣೆಗಳನ್ನು ನಾಶ ಮಾಡಿದ್ದಾರೆ ಇದರಿಂದ ಬೇಸರಗೊಂಡ ರೈತ ಮಹಿಳೆ ಆತ್ಮಹತ್ಯೆಗೆ ಮುಂದಾದ ಘಟನೆ ಕಟಮಾಚನಹಳ್ಳಿ ವ್ಯಾಪ್ತಿಯಲ್ಲಿ ನಡೆಸಿದರು ತಾಲೂಕಿನ ಕಟಮಾಚನಹಳ್ಳಿ ಬಳಿ ವಡಗನಹಳ್ಳಿ ಸರ್ವೆ ನಂಬರ್ ಹದಿನೇಳರಲ್ಲಿ ಕಟ್ಮಾಚನಹಳ್ಳಿ ಗ್ರಾಮದ ನಾಗೇಶ್ ಅವರು ಸೇರಿದಂತೆ ಎರಡು ಎಕರೆ ಮೂವತ್ತೇಳು ಕುಂಟೆ ಜಮೀನಿನ ಪಕ್ಕದಲ್ಲಿ ಜಮೀನಿನ ಶ್ರೀನಿವಾಸ ರೆಡ್ಡಿ ಎಂಬುವರು ರಸ್ತೆ ಮಾಡಲು ಹೋಗಿ ಹಲವು ಮರಗಳನ್ನು ಮತ್ತು ರೇಷ್ಮೆ ಹುಳು ಮೇಯಿಸುವ ಶಿ ಶೆಡ್ ಚಂದ್ರಂಕಿಗಳನ್ನು ನಾಶ ಮಾಡಿ ಜೋಳದ ಬೆಳೆಯನ್ನೆಲ್ಲ ಜೆಸಿಪಿ ಯಂತ್ರದ ಮೂಲಕ ನಾಶಪಡಿಸಿದ್ದಾರೆಂದು ರೈತ ನಾಗೇಶ್ ಮತ್ತು ಅವರ ಪತ್ನಿ ಭಾಗ್ಯಲಕ್ಷ್ಮಮ್ಮ ತಮ್ಮ ಅಳಲು ತೊಡಗಿದ್ದಾರೆ ಇನ್ನು ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಸಹ ಶ್ರೀನಿವಾಸ ರೆಡ್ಡಿ ಮತ್ತು ನಮ್ಮನ್ನು ಕೂರಿಸಿ ಮಾತನಾಡಿ ನ್ಯಾಯಾಲಯದ ತೀರ್ಪಿನಂತೆ ನಡೆದುಕೊಳ್ಳಿ ಇಲ್ಲ ಇಬ್ಬರು ಸಮಾನದಿಂದ ಇತ್ಯರ್ಥ ಮಾಡಿಕೊಳ್ಳಿ ಎಂದು ಹೇಳಿದರೂ ಸಹ ಶ್ರೀನಿವಾಸ ರೆಡ್ಡಿ ಮತ್ತು ಅವರ ಮಕ್ಕಳು ಪೊಲೀಸ್ ಅಧಿಕಾರಿಗಳ ಮಾತಿಗೆ ಬೆಲೆ ಕೊಡದೆ ನಮ್ಮ ಜಮೀನಿನಲ್ಲಿ ಜೆಸಿಪಿ ಮೂಲಕ ರಸ್ತೆ ಮಾಡಲು ಮುಂದಾಗಿದ್ದಾರೆ ನಮ್ಮ ಮೇಲೆ ಹಲ್ಲೆ ಯತ್ನಿಸಿದ್ದಾರೆ ಎಂದು ದೂರಿದ್ದಾರೆ ಮತ್ತು ಅವರ ಮಕ್ಕಳಾದ ಶ್ರೀನಿವಾಸ ರೆಡ್ಡಿ ಮಕ್ಕಳು ಅವರ ಹೆಸರು ಅಂತ ಇನ್ನೊಬ್ಬರ ಹೆಸರ ಗೊತ್ತಿಲ್ಲ ನಮಗೆ ಮತ್ತು ಹಲವಾರು ದಿನ ಬಂದು ನಮ್ಮ ಮೇಲೆ ಪ್ರಾಣಬೇತಕ್ಕಾಗಿ ಗಲಾಟೆ ಮಾಡ್ತಾ ಇದ್ದಾರೆ ಎಷ್ಟು ಸರ್ವೆ ನಂಬರ್ ಇದು ಹದಿನೇಳು ಸರ್ ಬಂದು ಪೊಲೀಸ್ ಕಂಪ್ಲೇಂಟ್ನಿಂದ ಕೊಟ್ಟಿರಲ್ವ ನೀವು ಸರ್ ಸಕ್ಕರೆ ಇನ್ಸ್ಪೆಕ್ಟರ್ ಮಾತಾಡಿದೆ ಮಾತಾಡಿದ್ವಿ ಅವರೇನೋ ಬಗೆಹರಿಸ್ಕೊಳ್ಳಿ ಅಂತೆಲ್ಲ ಹೇಳಿದ್ರು ಆದರೆ ಇವರು ಬಗೆಹರಿಸ್ಕೊಳ್ಳೋದಕ್ಕೆ ಏನೂ ಇದು ಮಾಡಲಿಲ್ಲ ನಮಗೆ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ ಪ್ರಾಣಿಬೇತಕ್ಕೆಲ್ಲ ಹಾಕಿದ್ರು ನಮಗೆ ಯಾರು ಹಾಕಿದ್ದು ಶ್ರೀನಿವಾಸ್ ರೆಡಿ ಕಿರಣ್ ಈಗ ನೀವು ಕೂತ್ಕೊಂಡು ಅಣ್ಣ ತಮ್ಮಂದ ಏನು ಕೂತ್ಕೊಂಡು ಏನು ಮಾತಾಡ್ಲಿಲ್ವಾ ಸರ್ ಸರ್ಕಲ್ ಸರ್ಕ ಸರ್ಕಲ್ ಸ್ಥಾಪನೆ ಹೇಳಿದ್ರು ಹಾಂ ಏನೋ ಬಗರ್ಸ್ಕೊಳ್ಳಿ ಮಾತಾಡಿ ಅಂತ ಹ್ಞೂ ಅವ್ರು ನಮ್ಗೆ ಸ್ಪಂದಿಸ್ಲಿಲ್ಲ ಏನಾರ ಹೇಳಿದ್ರು ಲಾಸ್ಟಿಗೆ ಅವರು ನಿಮ್ಮ ಕೈಲಿ ಏನಾಗ್ತವೆ ಮಾಡ್ಕೊ ಹೋಗಿ ನಾವು ಮಾಡೋದು ಮಾಡೋದೆ ಆಲ್ರೆಡಿ ಎ ಸಿ ಕೊಟಲ್ಲಿ ಕೇಸ್ ಹಾಕಿದ್ದಾರೆ ಸರ್ ಅವರೇ ನಮ್ಮ ಮೇಲೆ ಹಾಕಿದ್ರು ನಾವು ಹಾಕಿಲ್ಲ ಅವರೇ ಹಾಕಿದ್ದಾರೆ ಮೇ ಏ ಏ ಅಂತ ಉಂಟು ಅಂತ ಹೇಸ್ ಸರ್ ಹೊಚ್ಚೇದಿ ಬೆದರಿಚೇದಿ మేము ఇప్పుడు ఆత్మహత్య చేసుకుని చచ్చిపోతాం సర్దిగలేతాం సార్ వాళ్ళని చూస్తా ఉంటే ఒక నూరు జనం పైన చేసినారు సార్ వాళ్ళు ఏం సార్ మేము చేసేదే ఎవరు వచ్చింది శ్రీనివాస్ రెడ్డి కిరణ్ వాళ్ళ కొడుకులు ఇంకా ఎవరు పిలుస్తాను చేసినారు సార్ పొద్దున్న యాడ్ చూసిన జనాలే సార్ రోడ్ నిండుగా జనాలు ఉంటారు సార్ ఆ రోడ్ టీ రోడ్ టీ రోడ్ ఇంటి ఆ మాట జొనకర్లు జొనకర్లు వేసుకుంటే ఆ కొమ్మలంతా కొట్టేసి ఉంటారు సార్ ఏం సార్ చేసేది మేము ఏమైనా కుసునుకొని మాట్లాడుకుందాము మీకు ఏమన్నా ఉంటే మీరు తీసుకుంటాం మాకేమన్నా ఉంటే ఇచ్చి పెట్టండి కూకొని మాట్లాడుకుందామని సార్ చెప్పేసి వచ్చిన్నాం సార్ ఆ పోలీస్ స్టేషన్ దగ్గర సార్ మాట్లాడుకోకూడమ్మా అని మీరు సర్ది అసలు న్యాయం చేసుకుంటే నాకు ఏం కావాలమ్మా అని చెప్తారు సర్కల్ సార్